ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸೊರಬಾದ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪನವರು ಇದೀಗ ತಮ್ಮ ಫ್ಯಾಮಿಲಿ ಜೊತೆ ಇರುವ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. Facebook ನಲ್ಲಿ ಈ ಫೋಟೋವನ್ನ ಅಪ್ಲೋಡ್ ಮಾಡಿದ್ದು, ಹಾಗಾಗಿ ಅವರು ಕಮಲ ಪಕ್ಷ ಬಿಡುವ ಸಾಧ್ಯತೆಗಳ ಏನಾದ್ರೂ ಇದೆಯಾ?
ಯಾವುದೂ ಶಾಶ್ವತ ಅಲ್ಲ, ಯಾರೂ ನಿರಂತರ ಶತ್ರುಗಳಲ್ಲ, ಯಾರೂ ನಿರಂತರ ಮಿತ್ರರು ಅಲ್ಲ. ಆದ್ರೆ ಈ ವಿಷಯದಲ್ಲಿ ಕುಮಾರ್ ಬಂಗಾರಪ್ಪ ಅವರು ತಮ್ಮ Facebook ಪೇಜ್ಗೆ, ತಮ್ಮ ಸಾಮಾಜಿಕ ಜಾಲತಾಣದ ಅವರ ಪೇಜ್ ನ ಒಂದು ಕವರ್ ಪಿಕ್ ಆಗಿ ಫ್ಯಾಮಿಲಿ ಫೋಟೋವನ್ನು ಹಾಕಿದ್ದಾರೆ. ಮತ್ತೆ ಆ ಫ್ಯಾಮಿಲಿ ಫೋಟೋದಲ್ಲಿ ಬಂಗಾರಪ್ಪ ಅವ್ರ ತಂದೆ ಬಂಗಾರಪ್ಪ ಇದ್ದಾರೆ, ಮತ್ತೆ ಅವರ ತಾಯಿ ಶಕುಂತಲಮ್ಮ ಅವರಿದ್ದಾರೆ. ಈ ಫೋಟೋ ನೋಡಿದಾಗ ಅಭಿಮಾನಿಗಳು ಸಹ ಒಂದು ರೀತಿಯಲ್ಲಿ ಬಹಳ ಕುತೂಹಲದಿಂದ ಅಥವಾ ಬಹಳ ಉತ್ಸಾಹಭರಿತರಾಗಿ, ಪ್ರೇರೇಪಿತರಾಗಿ ಅವರು ಕಮೆಂಟ್ ಗಳನ್ನ ಹಾಕಿದ್ದನ್ನ ನಾವು ನೋಡ್ತಾ ಇದೀವಿ. ಬಹಳಷ್ಟು ಜನ ಅದಕ್ಕೆ ಆ ಫೋಟೋ ಹಾಕಿದ್ದನ್ನ ನೋಡಿ ಬಂಗಾರಪ್ಪ ಅವರ ನೆನ್ಪು ಮಾಡ್ಕೊತಾ ಇದ್ದಾರೆ, ಬಂಗಾರಪ್ಪ ಅವರ ಪುತ್ರ ನೀವು ಅಂತ ಇವ್ರು ನೆನ್ಪು ಮಾಡ್ಕೊತಾ ಇದ್ದಾರೆ. ಒಂದ್ ರೀತಿ ಬೇರೆ ತರದ ಯೋಚನೆಯನ್ನ ಈ ಫೋಟೋ ಅವರ ಸಾಮಾಜಿಕ ಜಾಲತಾಣದ ಕವರ್ ಪಿಕ್ ಆಗಿ ಬಂಗಾರಪ್ಪ ಅವರ ಜೊತೆಗಿರೋ ಫೋಟೋವನ್ನ ಕುಮಾರ್ ಬಂಗಾರಪ್ಪ ಅವರು ಹಾಕಿರೋದ್ರಿಂದ ಒಂದಿಷ್ಟು ಚರ್ಚೆಗೆ ಗ್ರಾಸವಾಗಿರೋದು ಹೌದು. ಇದು ಏನಾದ್ರೂ ರಾಜಕೀಯವಾಗಿ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಅಥವಾ ಒಂದು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಮಾಡಿರ್ತಕ್ಕಂಥ ಕೆಲಸವ, ಈ ಚರ್ಚೆನೂ ಇದೆ. ಯಾಕೆ ಅಂದ್ರೆ ಈಗ ವಿಧಾನಸಭೆ ಚುನಾವಣೆ ಸಂದರ್ಭವನ್ನು ನಾವು ಗಮನಿಸಿದ್ರೆ ಕಳೆದ ವರ್ಷ ನಡೆದಂತ 2018ರಲ್ಲಿ 2023ರಲ್ಲಿ ನಡೆದಂತ ಚುನಾವಣೆಯನ್ನ ಗಮನಿಸಿದ್ರೆ ಕುಮಾರ್ ಬಂಗಾರಪ್ಪ ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಬಿಜೆಪಿಯಲ್ಲಿಯೇ ಸಾಕಷ್ಟು ವಿರೋಧ ಇತ್ತು. ಸೊರಬ ಬಿಜೆಪಿ ವಿಭಜನೆ ಆಗಿತ್ತು, ಬಹುತೇಕ ವಿಭಜನೆ ಆಗಿತ್ತು. ಆ ಸೊರಬ ಬಿಜೆಪಿಯಿಂದಲೇ ಬಂಡಾಯ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ರು. ಆದ್ರೆ ಅಂತಿಮವಾಗಿ ಗೆಲುವು ಮಧು ಬಂಗಾರಪ್ಪ ಅವರದಾಯ್ತು. ಆದ್ರೆ ಆ ಬಿಜೆಪಿಯಲ್ಲಿ ಇದ್ದಂತ ಒಡಕು ಕುಮಾರ್ ಬಂಗಾರಪ್ಪ ಅವರ ಸೋಲಿಗೆ ಕಾರಣ ಆಯ್ತು ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇರ್ತಕ್ಕಂತ ಒಂದು ವಿಶ್ಲೇಷಣೆ ಆಗಿದೆ. ಜೊತೆಗೆ ಅವರು ಜಿಲ್ಲಾ ಸಮಿತಿಯ ಜೊತೆಗೆ ಒಂದು ಸೌಹಾರ್ದವಾದ ಸಂಬಂಧವನ್ನು ಹೊಂದಿದ್ದಿಲ್ಲ ಅನ್ನೋದು ಸಹ ಸ್ಪಷ್ಟವಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರ ಸೋಲಿಗೆ ಬಹಳಷ್ಟು ಕಾರಣಗಳಿದೆ. ಒಂದೆರಡು ಕಾರಣಗಳನ್ನ ಹೇಳಿದ್ರೆ ಅಲ್ಲ, ಮಧು ಬಂಗಾರಪ್ಪ ಅವರು ಗೆದ್ರು ಅನ್ನೋದು ಸತ್ಯ. ಆದ್ರೆ ವಿಧಾನಸಭೆ ಚುನಾವಣೆಯ ನಂತರ ಕುಮಾರ್ ಬಂಗಾರಪ್ಪ ಅವರು ಬಹಳಷ್ಟು ಕಡೆ ಎಲ್ಲಿ ಅವರ ಅಗತ್ಯ ಇತ್ತು, ಎಲ್ಲಿ ಅವರು ಇರಬೇಕಾಗಿತ್ತು ಪಕ್ಷದ ಚಟುವಟಿಕೆನಲ್ಲಿ, ಅಲ್ಲಿ ಅವರ ಪ್ರೆಸೆನ್ಸ್ ಕಾಣ್ತಾ ಇದ್ದಿಲ್ಲ. ಹಾಗಾಗಿ ಆ ಬಿಜೆಪಿಯಲ್ಲಿಯೇ ಕುಮಾರ್ ಬಂಗಾರಪ್ಪ ಅವರು ಒಂದ್ ರೀತಿ ಗೈರಾದಾಗೆ, ಆಬ್ಸೆಂಟ್ ಆದಾಗೆ ಅನಿಸ್ತಾ ಇತ್ತು. ಅಂದ್ರೆ ಯಾಕೆ ಅವರು ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇಲ್ಲ, ಹೋಗ್ಲಿ ಜಿಲ್ಲಾ ಸಮಿತಿ ಆಗಿರ್ಬೋದು ಅಥವಾ ತಾಲೂಕಲ್ಲಿ ಪಕ್ಷವನ್ನ ಸಂಘಟನಾತ್ಮಕವಾಗಿ ಕಟ್ಟೋದಾಗಿರ್ಬೋದು, ಯಾವುದನ್ನು ಸಹ ಅವ್ರು ಮಾಡ್ತಾ ಇದ್ದಿಲ್ಲ. ಆದ್ರೆ ಬಿಜೆಪಿ ಫ್ಲೆಕ್ಸ್ ನಲ್ಲಿ ಮಾಜಿ ಶಾಸಕರಾಗಿರೋ ಕಾರಣಕ್ಕೆ ಕುಮಾರ್ ಬಂಗಾರಪ್ಪ ಅವರ ಫೋಟೋ ಪರ್ಮನೆಂಟ್ ಆಗಿ ಇದ್ದೇ ಇದೆ.
ಈಗ ಅವರು ಬಂಗಾರಪ್ಪನವರ ಫೋಟೋ ಹಾಕಿದ್ದಾರೆ. ಬಂಗಾರಪ್ಪನವರ ನಿಧನರಾದಂತ ಸಂದರ್ಭವನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ಬಂಗಾರಪ್ಪ ಅವರ ನಂತರ ಯಾರು ಕರ್ನಾಟಕಕ್ಕಾಗಿರ್ಬೋದು, shivamogga ಜಿಲ್ಲೆಗಾಗಿರ್ಬೋದು, ಕೊನೆಗೆ ಸೊರಬಕ್ಕಾದ್ರೂ ಆಗಿರ್ಬೋದು, ಬಂಗಾರಪ್ಪನವರ ನಂತರ ಯಾರು, ಬಂಗಾರಪ್ಪನವರ ಲೆಗಸಿಯನ್ನ ಯಾರು ಮುಂದುವರಿಸ್ತಾರೆ, ಯಾರಿಗೆ ಅವರ ಲೆಗೆಸಿ, ಅವರ ಪ್ರಭಾವಳಿ, ಅವರ ಪ್ರಭಾವ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಅವತ್ತಿಂದಲೂ ಸಹ ಚರ್ಚೆ ನಡೀತಾನೆ ಇದೆ. ಆದ್ರೆ ಇದುವರೆಗೂ ಸಹ ಬಂಗಾರಪ್ಪನವರ ಲೆಗಸಿಯನ್ನ ಮುಂದುವರಿಸಿದ್ದು ಅಥವಾ ನಾನು ಮುಂದುವರಿಸ್ತೇನೆ ಅಂತೇಳಿ ನೇರವಾಗಿ ಸಮರ್ಥನೆ ಮಾಡ್ಕೊಂಡು ಮತ್ತೆ ಘೋಷಣೆಯನ್ನ ಮಾಡ್ಕೊಂಡಿದ್ದು ಅಂತಂದ್ರೆ ಮಧು ಬಂಗಾರಪ್ಪನೇ. ಅವರು ಸೊರಬದಲ್ಲಿ ಹಿಂದೆ JDS ನಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ದಾಗಿರ್ಬೋದು, ಮತ್ತೆ ಈಗ ಕಾಂಗ್ರೆಸ್ ನಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ದಾಗಿರ್ಬೋದು. ಯಾವ ಸಂದರ್ಭದಲ್ಲೂ ಸಹ ಅವರು ನಾನು ಬಂಗಾರಪ್ಪನವರ ಅವರ ಲೆಗೆಸಿ ಏನಿದೆ ಅದರ ವಾರಸುದಾರ ನಾನೇ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಬಿಂಬಿಸ್ತಾ ಬಂದಿದ್ದಾರೆ ಮತ್ತು ಅದರ ಫಲವನ್ನು ಸಹ ಅವರು ಪಡಿತಾ ಬಂದಿದ್ದಾರೆ. ಆದ್ರೆ ಇಂತಹ ಒಂದು ಅವಕಾಶ ಕುಮಾರ್ ಬಂಗಾರಪ್ಪ ಅವರಿಗೆ ಸಿಗ್ಲಿಲ್ಲ. ಅದಕ್ಕೆ ಬೇರೆ ಬೇರೆ ಕೌಟುಂಬಿಕ ಕಾರಣಗಳು ಏನಾದ್ರೂ ಇರ್ಬೋದು. ಬಂಗಾರಪ್ಪನವರು ತಮ್ಮ ಕೊನೆಯ ದಿನಗಳಲ್ಲಿ ಕುಮಾರ್ ಬಂಗಾರಪ್ಪನವರಿಗಿಂತ ಜಾಸ್ತಿ ಮಧು ಬಂಗಾರಪ್ಪನವರನ್ನ ನಂಬಿದ್ರು, ಅವ್ರನ್ನ ನೆಚ್ಚಿದ್ರು, ಅವ್ರ ಜೊತೆಗೆ ಇದ್ರು ಅನ್ನೋದು ಆ ದಿನದ ವಿದ್ಯಮಾನಗಳನ್ನು ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ಕುಮಾರ್ ಬಂಗಾರಪ್ಪ ಏನೇ ಹೇಳಿ, ಯಾವ ಟೀಕೆನೇ ಇರ್ಲಿ, ಯಾರು ಏನ್ ಬೇಕಾದ್ರೂ ಮಾತಾಡ್ಲಿ, ಮಧು ಬಂಗಾರಪ್ಪನವ್ರು ಯಾರು ಮಾತಾಡ್ಲಿ ಅಥವಾ ಅವ್ರ ಸಹೋದರಿಯರು, ಅವ್ರ ಕುಟುಂಬದವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಆದ್ರೆ ಕುಮಾರ್ ಬಂಗಾರಪ್ಪ ಅಂತಿಮವಾಗಿ Tyavarekoppa ಬಂಗಾರಪ್ಪ ಅವರ ಪುತ್ರ ಅನ್ನೋದು ಸತ್ಯ, ಸತ್ಯ ಸತ್ಯ. ಮತ್ತು ಬಂಗಾರಪ್ಪನವರು ಮಧು ಬಂಗಾರಪ್ಪ ಅವರಿಗಿಂತ ಮುಂಚೆ ರಾಜಕೀಯವಾಗಿ ಕುಮಾರ್ ಬಂಗಾರಪ್ಪ ಅವರನ್ನ ಬೆಳೆಸ್ಲಿಕ್ಕೆ ಯೋಚನೆ ಮಾಡಿದ್ರು, ಮತ್ತೆ ಇದು ಒಂದು ಪ್ರಯೋಗಶೀಲರು ಆಗಿದ್ರು ಅನ್ನೋದು ಸಹ ಸತ್ಯ. ಈ ಹಿಂದೆ ಕುಮಾರ್ ಬಂಗಾರಪ್ಪ ಸೊರಬದಲ್ಲಿ ಶಾಸಕರಾಗಿದ್ದಾಗ SM Krishna ಅವರ ಸರ್ಕಾರದಲ್ಲಿ ಸಣ್ಣ ನೀರಾವರಿ ಸಚಿವರಾಗುವವರೆಗೂ ಸಹ ಬೆಳೆದಿದ್ರು. ಬಂಗಾರಪ್ಪನವರು ಅಲ್ಲಿವರೆಗೂ ಸಹ ಕುಮಾರ್ ಬಂಗಾರಪ್ಪ ಅವರನ್ನ ಕೈ ಹಿಡಿದು ಕರ್ಕೊಂಡು ಬಂದಿದ್ರು ಅನ್ನೋದು ಸತ್ಯ. ಹಾಗಾಗಿ ಈಗ Facebook ಅಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಕವರ್ ಪಿಕ್ ನಲ್ಲಿ ಬಂಗಾರಪ್ಪನವರ ಜೊತೆಗಿರೋ ಫೋಟೋವನ್ನು ಹಾಕುವ ಮೂಲಕ ಮತ್ತು ಸಂದರ್ಭ ನೋಡಿ, ಲೋಕಸಭೆ ಚುನಾವಣೆ ಘೋಷಣೆ ಆಗಲಿಕ್ಕೆ ಕೆಲವೇ ದಿನಗಳು ಅಥವಾ ಒಂದು ನೂರಾರು 100, 120, 150 ಗಂಟೆಗಳು ಮಾತ್ರ. ಅಂತ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪನವರು ಬಂಗಾರಪ್ಪನವರ ಜೊತೆಗಿರ್ತಕ್ಕಂಥ ಫೋಟೋವನ್ನ Facebook ನ ಕವರ್ ಪಿಕ್ ನಲ್ಲಿ ಹಾಕ್ತಾರೆ ಅಂತಂದ್ರೆ ಏನೋ ಸಂದೇಶವನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ. ಇದುವರೆಗೂ ಸಂದರ್ಭ ಬಂದೇ ಇದ್ದಿಲ್ವಾ ಹಾಕ್ಲಿಕ್ಕೆ? ಬಂಗಾರಪ್ಪನವರ ಜನ್ಮದಿನ ಆಗಿರ್ಬೋದು, ಅದ್ ನೆನೆಸ್ಕೊತಿದ್ರು ಬಂಗಾರಪ್ಪನವರ ಜನ್ಮದಿನ, ಬಂಗಾರಪ್ಪನವರ ಪುಣ್ಯಸ್ಮರಣೆ ದಿನ. ಇಂಥ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಬಂಗಾರಪ್ಪ ಅವ್ರನ್ನ ಸಾಮಾಜಿಕ ಜಾಲತಾಣದ ಮೂಲಕವಾದ್ರೂ ಸ್ಮರಣೆ ಮಾಡ್ತಾ ಇದ್ರು. ಆದ್ರೆ ಚುನಾವಣೆ ಕೆಲವೇ ದಿನಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕವರ್ ಪಿಕ್ಕಿಗೆ ಫೋಟೋ ಹಾಕಿದ್ದಾರೆ. ಮತ್ತು ಇನ್ನೊಂದು ಸಂದರ್ಭ ಗಮನಿಸಬೇಕು ಅಂತಂದ್ರೆ, ಕಾಂಗ್ರೆಸ್ ನಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಆ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂತ ಚರ್ಚೆ ನಡೀತಾ ಇದೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತ ಒತ್ತಾಸೆಯನ್ನ ಮಾಡ್ತಾ ಇರೋದು ಮಧು ಬಂಗಾರಪ್ಪ, ಈ ಇಬ್ಬರು ತಮ್ಮಂದಿರು ತಮ್ಮ ಅಕ್ಕನಿಗೆ ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಅಂತ. ಒಂದು ಕಡೆ ಹಾಲಿ ಶಾಸಕ ಮಧು ಬಂಗಾರಪ್ಪ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಕೊಡ್ಲಿ ಅಂತ ಇದ್ರೆ, ಇನ್ನೊಂದ್ ಕಡೆ ಕುಮಾರ್ ಬಂಗಾರಪ್ಪನವರು ಬಂಗಾರಪ್ಪನವರ ಜೊತೆಗಿರ್ತಕ್ಕಂಥ ಫೋಟೋ ಹಾಕಿ ಒಂದು ವಿಚಿತ್ರವಾದ ಒಂದು ಚರ್ಚೆಯನ್ನ ಹುಟ್ಟು ಹಾಕ್ಲಿಕ್ಕೆ ಕಾರಣರಾಗಿದ್ದಾರೆ. ಮತ್ತೆ ಇನ್ನೊಂದು ಅಂಶ, ಕಾಂಗ್ರೆಸ್ನಲ್ಲಿ ಲೋಕಸಭೆ ಚುನಾವಣೆಗೆ ಯಾರು ಸ್ಪರ್ಧೆ ಮಾಡಬೇಕು ಅನ್ನುವಂತ ಚರ್ಚೆ ಬಂದಾಗ ಕಾಂಗ್ರೆಸ್ ವಲಯದಲ್ಲಿ ನಡೆದಂತ ಚರ್ಚೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರೂ ಸಹ ಇದ್ರು. ಎಷ್ಟೋ ಜನ ನಾಯಕರು shivamogga ಜಿಲ್ಲೆಯ ಮಟ್ಟದಲ್ಲೇ ಮಾತನಾಡಿದ್ದಾರೆ, ಮತ್ತೆ ರಾಜ್ಯ ಮಟ್ಟದಲ್ಲೂ ಚರ್ಚೆ ಆಗಿದೆ ಈ ಬಗ್ಗೆ, ಮತ್ತೆ ಕಾರ್ಯಕರ್ತರ ಹಂತದಲ್ಲೂ ಸಹ ಚರ್ಚೆ ಆಗಿದೆ. ಅಂದ್ರೆ ಕುಮಾರ್ ಬಂಗಾರಪ್ಪ ಅವರಿಗೆ ಸಂಸತ್ ಚುನಾವಣೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಒತ್ತಾಯ, ಒತ್ತಾಸೆ, ಚರ್ಚೆ ಈ ತರದ್ದೆಲ್ಲ ಕಾಂಗ್ರೆಸ್ ಅಲ್ಲಿ ನಡೆದಿದೆ. ಈ ಹಂತದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟ್ ಏನಿದೆ ಅದು ಕಾಂಗ್ರೆಸ್ನತ್ತ ಮತ್ತೆ ಕುಮಾರ್ ಬಂಗಾರಪ್ಪ ಅವರು ಬರ್ತಿದಾರಾ ಅಥವಾ ಕಾಂಗ್ರೆಸ್ನತ್ತ ಕುಮಾರ್ ಬಂಗಾರಪ್ಪ ಅವರು ಒಲವು ತೋರಿಸ್ತಾ ಇದ್ದಾರಾ, ಬಿಜೆಪಿಯಿಂದ ಒಂದು ಹೆಜ್ಜೆಯನ್ನು ಕುಮಾರ್ ಬಂಗಾರಪ್ಪ ಹೊರಗಿಟ್ಟಿದಾರಾ, ಈ ತರದ ಎಲ್ಲಾ ಚರ್ಚೆಯನ್ನು ಹುಟ್ಟಾಗಿದೆ. ಇದಕ್ಕೆ ನಿಜವಾಗ್ಲೂ ಏನು ಅಥವಾ ಯಾವ ಕಾರಣಕ್ಕೆ ಅವ್ರು ಹಾಕಿದ್ರು ಅನ್ನೋದನ್ನ ಹೇಳಲಿಕ್ಕೆ ಸಾಧ್ಯ ಇರೋದು ಕುಮಾರ್ ಬಂಗಾರಪ್ಪ ಅವರಿಗೆ ಮಾತ್ರ, ಅಥವಾ ಕುಮಾರ್ ಬಂಗಾರಪ್ಪ ಅವರ ಆ Facebook ಅನ್ನ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥ IT ವಿಂಗಿಗೆ ಮಾತ್ರ. ಯಾಕಂದ್ರೆ ಕುಮಾರ್ ಬಂಗಾರಪ್ಪ ಅವ್ರಿಗೆ ಹೇಳಿರ್ತಾರಲ್ಲ ಈ ಫೋಟೋ ಹಾಕಪ್ಪ ಅಂತೇಳಿ, ಅವ್ರಿಗೆ ಬಿಟ್ರೆ ಇನ್ಯಾರಿಗೂ ಸಹ ಅದು ಗೊತ್ತಿರೋದಿಲ್ಲ. ಆದ್ರೆ ಆ ಮೂಲಕ ಒಂದು ಚರ್ಚೆಯನ್ನ ಹುಟ್ಟಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋದು ಮಾತ್ರ ಸತ್ಯ. ಇನ್ನು ಬಿಜೆಪಿನವರು ಬಿಡಿ, ಬಿಜೆಪಿಯವರು ಬಹುಶಃ ತಲೆ ಕೆಡಿಸ್ಕೊಂಡಿಲ್ಲ ಅನ್ಸುತ್ತೆ. ಯಾಕಂದ್ರೆ ಬಂಗಾರಪ್ಪರು ಸಹ ನಮ್ಮವರು ಅಂತ ಯಾವಾಗ್ಲೂ ಹೇಳ್ತಾರೆ ಅವರು. ಯಾಕಂದ್ರೆ ಬಂಗಾರಪ್ಪ ಬಿಜೆಪಿಗೂ ಬಂದಿದ್ರು, ಹಾಗಾಗಿ ಬಿಜೆಪಿಯನ್ನು ಪ್ರತಿಕ್ರಿಯಿಸಿಲ್ಲ. ಮತ್ತೆ ಕುಮಾರ್ ಬಂಗಾರಪ್ಪ ಅವರು ಸಹ ಸ್ಪಷ್ಟವಾಗಿ ಏನನ್ನು ಹೇಳಿಲ್ಲ, ಒಂದು ಚರ್ಚೆನಂತೂ ಹುಟ್ಟಾಕಿದ್ದಾರೆ ನಯನ ಈಗ.
ಓಕೆ, ಜೊತೆಗೆ ಅವರು ಈಗಾಗಲೇ ಬಿಜೆಪಿ ಸಭೆ ಸಮಾರಂಭದಲ್ಲೂ ಕೂಡ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನವರು ಕೂಡ ಆಹ್ವಾನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಅವರು ಕುಮಾರ್ ಬಂಗಾರಪ್ಪನವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅನ್ಸುತ್ತೆ?
ನಯನ, ಬಿಜೆಪಿಯಿಂದ ಅವರು ದೂರ ಇದ್ದಿದ್ದು ಇವತ್ತಲ್ಲ ಅಥವಾ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅಲ್ಲ. ಬಹುತೇಕ ಅವರು ಯಾವಾಗ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರಿ ಬಿಜೆಪಿಯ ಟಿಕೆಟ್ ಅನ್ನ ಪಡೆದ್ರು ಸೊರಬ ಕ್ಷೇತ್ರದಿಂದ, ಆ ಗೆದ್ದ ನಂತರದ ಕ್ಷಣದಿಂದಲೂ ಅವರು ಬಿಜೆಪಿಯಿಂದ ದೂರ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಬಿಜೆಪಿಯ ಯಾವುದೇ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಬಂದಿದ್ದಾರೆ, ತುಂಬಾ ದೊಡ್ಡ ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಬಂದಾಗ ಈ ತರದೆಲ್ಲ ಇದ್ದಾಗ ಬಂದಿದ್ದಾರೆ. ಆದ್ರೆ ಜಿಲ್ಲಾ ಮಟ್ಟದಲ್ಲಿ ನಡೆಯುವಂತ ಯಾವ ಕಾರ್ಯಕ್ರಮದಲ್ಲೂ ಅವರು ಹೆಚ್ಚಾಗಿ ಕಾಣಿಸ್ಕೊಳ್ಳಿಲ್ಲ. ಜಿಲ್ಲಾ ಮಟ್ಟ ಹೋಗ್ಲಿ, ಸೊರಬಾದಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲೂ ಸಹ ಅವ್ರು ಕಾಣಿಸ್ಕೊಳ್ಳಿಲ್ಲ. ಒಂದ್ ರೀತಿ ಸೊರಬ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬಿಜೆಪಿಯೇ ಒಂದು, ಮತ್ತೆ ಸೊರಬಾದಲ್ಲಿ ಕುಮಾರ್ ಬಂಗಾರಪ್ಪ ಅವರ ಜೊತೆಲಿ ಇರ್ತಕ್ಕಂಥ ಬಿಜೆಪಿಯೇ ಒಂದು ಅನ್ನುವಂತ ವಿಶ್ಲೇಷಣೆಗೆ ಕಾರಣ ಆಗಿತ್ತು. ಅಲ್ಲಿ ಮೂಲ ಬಿಜೆಪಿಗರೇನಿದ್ರು ಅವರು ಕುಮಾರ್ ಬಂಗಾರಪ್ಪನವರ ವಿರುದ್ಧ ಅಸಮಾಧಾನಗೊಂಡಿದ್ದು, ಅದು ನಿರಂತರವಾಗಿ ಅವರ ವಿರುದ್ಧ ಚಟುವಟಿಕೆಗಳನ್ನ ಮಾಡಿದ್ದು, ಮತ್ತೆ ಅವರ ವಿರುದ್ಧ ಕುಮಾರ್ ಬಂಗಾರಪ್ಪ ಅವರು ಸಹ ಅಸಮಾಧಾನ ತೋರಿಸಿದ್ದು. ಒಂದು ಹಂತದಲ್ಲಂತೂ ಸೊರಬದಲ್ಲಿ ಕುಮಾರ್ ಬಂಗಾರಪ್ಪನವರ ಬಿಜೆಪಿಯ ಕಚೇರಿ ಬೇರೆ, ಹಾಗೂ ಈಗ ಇರ್ತಕ್ಕಂಥ ಬಿಜೆಪಿ ಏನ್ ಬಿಜೆಪಿ ರಾಜ್ಯದಲ್ಲೇ ದೇಶದಲ್ಲಿ ಇದೆ ಅದರ ಬಿಜೆಪಿ ಕಚೇರಿಯೇ ಬೇರೆ ಅನ್ನುವಂತ ರೀತಿಯಲ್ಲಿ ಎರಡು ಕಚೇರಿಗಳು ಬಿಜೆಪಿಯಲ್ಲಿತ್ತು ಸೊರಬದಲ್ಲಿ. ಹಾಗಾಗಿ ಬಿಜೆಪಿ ಜೊತೆಗೆ ಅವರು ಮಾನಸಿಕವಾಗಿ ಹತ್ರ ಆಗ್ಲೇ ಇಲ್ವಾ, ಅಥವಾ ಕುಮಾರ್ ಬಂಗಾರಪ್ಪ ಅವರು ಆ ಬಿಜೆಪಿಯ ನಾಯಕರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ಲಿಲ್ವಾ? ಕೇವಲ ಟಿಕೆಟ್ಗಾಗಿನೇ ಅವ್ರು ಬಿಜೆಪಿ ಸೇರಿದ್ರು, ಗೆದ್ರು, ಬಿಜೆಪಿಗೂ ಸಹ ಒಂದು ನಂಬರ್ ಬೇಕಿತ್ತು, ಕುಮಾರ್ ಬಂಗಾರಪ್ಪ ಅವರು ಇದ್ರು ಅನ್ನೋದು ಮಾತ್ರ ಆಗುತ್ತೆ ಇಲ್ಲಿ. ಯಾಕಂದ್ರೆ ಮೊದ್ಲಿಂದನೂ ಅವರು ಬಿಜೆಪಿ ಜೊತೆಗೆ ಸ್ಪಷ್ಟವಾಗಿ ಗುರುತಿಸ್ಕೊಳ್ಳಿಲ್ಲ. ಅವರು ನೋಡಿ, ನಾವು ಸೋಷಿಯಲ್ ಮೀಡಿಯಾ ನೋಡಿ ಅಥವಾ ಗೂಗಲ್ ಸರ್ಚ್ ಇಂಜಿನ್ ಅಲ್ಲೇ ಹುಡುಕಿ ಕುಮಾರ್ ಬಂಗಾರಪ್ಪ ಅವ್ರ ಫೋಟೋ ಕೇಸರಿ ಶಾಲ್ ಹಾಕಿದ ಫೋಟೋ ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡಿ, ಬಹಳ ಕಷ್ಟ. ಕೇಸರಿ ಶಾಲ್ ಹಾಕಿದಂತ ಕುಮಾರ್ ಬಂಗಾರಪ್ಪ ಅವರ ಫೋಟೋ ಸಿಗೋದು ಬಹಳ ಕಷ್ಟ. ಹಾಗಾಗಿ ಈಗ ಅವರು ಅದನ್ನ ತಮ್ಮ ಸಮರ್ಥನೆಯಾಗಿ ಬಳಸ್ಕೋಬಹುದು. ಕಾಂಗ್ರೆಸ್ ಜೊತೆಗೆ ಬರ್ಬೇಕಾದ್ರೆ ನಾನು ಬಿಜೆಪಿ ಜೊತೆಗೆ ಮುಟ್ಟಿಯೂ ಮುಟ್ಟದಂತೆ, ಅಂಟಿದರೂ ಅಂಟದಂತೆ ಇದ್ದೆ, ಡಿಟ್ಯಾಚ್ಡ್ ಆಗಿದ್ದೆ ಅನ್ನುವಂತ ಏನು ಅವರ ಇದುವರೆಗಿನ ಚಟುವಟಿಕೆ ತೋರಿಸ್ತಾ ಇದೆ, ಅದನ್ನ ಕಾಂಗ್ರೆಸ್ ಸೇರುವಾಗ ಅದನ್ನ ಬಹಳ ಸಮರ್ಥವಾಗಿ ಬಳಸ್ಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನೊಂದು, ಕಾಂಗ್ರೆಸ್ ಅವರು ಕುಮಾರ್ ಬಂಗಾರಪ್ಪನವರು ಆಹ್ವಾನಿಸಿಲ್ಲ ಅಂತ ಹೇಳೋದು ಸಾಧ್ಯನೇ ಇಲ್ಲ. ಯಾಕಂದ್ರೆ DK Shivakumar ಅವರಿಗೆ ಅದೊಂದು ಪ್ರೀತಿ ಇದೆ, ಬಂಗಾರಪ್ಪನವರ ಕುಟುಂಬದ ಮೇಲೆ DK Shivakumar ಅವರಿಗೆ ತುಂಬಾ ಪ್ರೀತಿ ಇದೆ. ಯಾಕೆ ಅಂದ್ರೆ ಮೊಟ್ಟ ಮೊದಲ ಬಾರಿ DK Shivakumar ಅವರು ಶಾಸಕರಾಗಿದ್ದಾಗ ಮುಖ್ಯಮಂತ್ರಿಯಾಗಿದ್ದ ಬಂಗಾರಪ್ಪನವರು ಅವರನ್ನ ಸಚಿವರನ್ನಾಗಿ ಮಾಡಿದ್ರು. ಹಾಗಾಗಿ DK Shivakumar ಅವರಿಗೆ ಇರುವಂತ ವಿಶೇಷ ಪ್ರೀತಿ ಮತ್ತು ಅವರು ಈಗ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಈ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತ DK Shivakumar ಅವರಿಗೆ ಅನ್ಸಿದ್ದು ಅಥವಾ ಈಗ ಪ್ರಯತ್ನವನ್ನ ಮಾಡ್ತಿರೋದು ತಪ್ಪೇನೂ ಅಲ್ಲ. ಆದ್ರೆ ಕುಮಾರ್ ಬಂಗಾರಪ್ಪನವರ ಪ್ರತಿಕ್ರಿಯೆ ಹೇಗಿದೆ ಅದು ನಿಜವಾಗ್ಲೂ ಈಗ ಬಹಿರಂಗವಾಗಬೇಕಾರದು. ಆದ್ರೆ ನಿಗೂಢವಾಗಿದೆ ಅವರ ಪ್ರತಿಕ್ರಿಯೆ. ಆದ್ರೆ ಈಗ ಏನು Facebook ಪೋಸ್ಟ್ ಅಲ್ಲಿ ಅವರ ಕವರ್ ಪಿಕ್ ಅನ್ನ ಹಾಕಿದರೆ ಬಂಗಾರಪ್ಪನವರ ಜೊತೆಗಿದ್ದವರನ್ನ ಜೊತೆ ಇದ್ದಿದ್ದನ್ನ, ಮತ್ತೆ ಬಂಗಾರಪ್ಪ ಮತ್ತೆ ಕಾಂಗ್ರೆಸ್ ಅವ್ರು ಎಷ್ಟೇ ಸಾರಿ ಬಂಗಾರಪ್ಪ ಅವ್ರ ಪಕ್ಷ ಬಿಟ್ಟು ಹೊರಗೆ ಹೋಗಿರ್ಬೋದು, ಆದ್ರೆ ವಾಪಸ್ ಬಂದಾಗೆಲ್ಲ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ ಬಿಟ್ರೆ ಇನ್ಯಾವ ಪಕ್ಷಕ್ಕೂ ಹೋಗಿಲ್ಲ ಅವರು. ಒಂದೇ ಒಂದು ಸಾರಿ ಅವರು ಕೊನೆಗೆ ಕಾಂಗ್ರೆಸ್ ಅನ್ನ ಬಿಟ್ಟು ಹೋಗಿ ಬಿಜೆಪಿನ ಸೇರಿದ ನಂತರ ಮತ್ತೆ ಕಾಂಗ್ರೆಸ್ ವಾಪಸ್ ಆಗಲಿಲ್ಲ ಅವರ ಜೀವನದ ಕೊನೆಯ ಅವಧಿನಲ್ಲಿ. ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಸಂದರ್ಭದಲ್ಲಿ ಅವರ ಪಕ್ಷ ಬಿಟ್ಟರು ಸಹ ವಾಪಸ್ ಅವರು ಕಾಂಗ್ರೆಸ್ಗೆ ಬಂದಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಒಂದು ರೀತಿ ಶಕ್ತಿಯಾಗಿ ಮತ್ತೆ ಅವಿಭಾಜ್ಯ ಅಂಗವಾಗಿ ಇದ್ದವರು ಬಂಗಾರಪ್ಪ. ಹಾಗಾಗಿ ಕುಮಾರ್ ಬಂಗಾರಪ್ಪ ಅವರಿಗೆ ಕಾಂಗ್ರೆಸ್ ಇಂದ ಆಹ್ವಾನ ಬಂದಿರಬಹುದು. ಆ ಆಹ್ವಾನಕ್ಕೆ ಪ್ರತಿಕ್ರಿಯೆಯಾಗಿ ಈಗ ಬಂಗಾರಪ್ಪನವರ ಜೊತೆಗೆ ಇರ್ತಕ್ಕಂಥ ಫೋಟೋವನ್ನ ಕುಮಾರ್ ಬಂಗಾರಪ್ಪ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅಲ್ಲಿ ಕವರ್ ಪಿಕ್ ಅಲ್ಲಿ ಪ್ರಕಟಿಸಿದ್ರ. ಇದು ಈಗ ನಿಜವಾಗ್ಲೂ ಉತ್ತರ ಸಿಗ್ಬೇಕಾಗಿರೋ ಪ್ರಶ್ನೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.